ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಒಂದು ಪ್ರಶ್ನೆ ಮಾಡಿದ್ದಾರೆ, ಅಂತರ್ಜಾತಿ ವಿವಾಹಕ್ಕೆ ಮನೆಯಲ್ಲಿ ಈಗಲೂ ಒಪ್ಪುವುದಿಲ್ಲ ಏಕೆ? ಅಂದ್ರೆ ಇಷ್ಟೊಂದು ಜನರೇಷನ್ ಬೆಳೆದಿದೆ, ಇಷ್ಟೊಂದು ವಿದ್ಯಾಭ್ಯಾಸ ಕಲ್ತಿದ್ದಾರೆ, ಈಗಲೂ ಸಹ ಏನ್ ಈ ದುರಂತದಲ್ಲಿದ್ದೀವಿ, ಅಂತರ್ಜಾತಿ ವಿವಾಹಕ್ಕೆ ಎಂತಕ್ಕೆ ಮನೆಯಲ್ಲಿ ಒಪ್ಪಲ್ಲ? ಇದರ ಸಂಪೂರ್ಣವಾದ ಮಾಹಿತಿ, ವೈಜ್ಞಾನಿಕ ಕಾರಣ ಮತ್ತೆ ನಮ್ಮ ಹಿರಿಯರು ಏನು ಇದನ್ನೆಲ್ಲ ಮಾಡ್ಕೊಂಬಂದ್ರೆ ಎಂತಕ್ಕೆ ಅಂತರ್ಜಾತಿ ವಿವಾಹ ಮಾಡ್ತಿರ್ಲಿಲ್ಲ ಅಂತ ಸಂಪೂರ್ಣವಾಗಿ ವಿಡಿಯೋ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ಈ ಮದುವೆ ಅನ್ನೋದು ಬರೀ ಹುಡುಗ ಹುಡುಗಿನ ಏನೋ ಸೇರ್ಸೋದಷ್ಟೇ ಅಲ್ವಲ್ಲ, ಎರಡು ಕುಟುಂಬಗಳು ಸಹ ಸೇರ್ಬೇಕು. ಅವಾಗೆ ತಾನೇ ಆರೋಗ್ಯಕರವಾದ ಕುಟುಂಬ ಮತ್ತೆ ಸಂಸಾರ ಎಲ್ಲ ಮುಂದೆ ಸಾಗ್ಸಕ್ ಸಾಧ್ಯ. ನೋಡಿ, ಅಂತರ್ಜಾತಿ ವಿವಾಹಕ್ಕೆ ಎಂತಕ್ಕೆ ನಾವ್ ಹಿರಿಯರು ಒಪ್ತಿಲ್ಲ ಅಂದ್ರೆ ಇಷ್ಟೇನೆ ಕಾರಣ. ನೋಡಿ, ಒಂದು ಒಕ್ಕಲಿಗ ಮಾಡೋ ಒಂದ್ ಮನೆಯ ಹುಡುಗಿ ಅಂತ ಇರ್ಕೊಳ್ಳೋದ, ಈ ಮಡಕೆ ಮಾಡೋ ಅಂತ ಮನೆಯ ಹುಡುಗ ಅಂತ ಅನ್ಕೊಳ್ಳೋದ. ನೋಡಿ, ಒಕ್ಕಲಿಗರ ಮನೆಯಲ್ಲಿರುವಂತ ವಾತಾವರಣ ಬೇರೆ, ಅಲ್ಲಿ ಎದಳ ಊಟ ಇದು ಹುಡುಗಿ ಎದಳ ಇದು ಬೇರೆ, ಆಮೇಲೆ ಮನೆ ಕೆಲ್ಸಗಳು ಬೇರೆ, ತೋಟದ ಕೆಲ್ಸಗಳು ಬೇರೆ. ಆ ವಾತಾವರಣದಲ್ಲಿ ಹುಡುಗಿ ಬೆಳೆದಿರ್ತದೆ. ಇಲ್ಲಿ ಬೇರೆ ಮಣ್ಣು ಕಲ್ಸೋದು, ಮಡಕೆ ಕಾಯಿಸೋದು, ಅದನ್ನೆಲ್ಲ ಹದ ಮಾಡೋದು, ಅದೆಲ್ಲ ಆ ಮನೆ ಹೆಣ್ಮಕ್ಳು ಮಾತ್ರ ಅದು ಅರ್ಥ ಆಗಿರ್ತದೆ. ಈ ಹುಡುಗಿನ ತಂದು ಇಲ್ಲಿ ಬಿಟ್ರೆ ಹೊಂದಾಣಿಕೆ ಆಗೋದು ತುಂಬಾ ಕಷ್ಟ ಆಗ್ಬಿಡ್ತದೆ. ಆಮೇಲಿಂದ ಈಗ ನೋಡಿ, ಇನ್ನೊಂದು ಯಾವ್ದಾರ ಉದಾಹರಣೆ ತಗೊಳ್ಳೋದಂದ್ರೆ, ಈಗ ಒಂದು ಏನು ಶಿಲ್ಪಿ ಮನೆ ಅಂತ ಅನ್ಕೊಳ್ಳೋದ. ಈ ಶಿಲ್ಪಿ ಹುಡುಗ ಈ ಯಾವ್ದಾನ ಈ ಮಡಕೆ ಮಾಡೋ ಹುಡುಗಿ ಮನೆ ಅನ್ಕೊಳ್ಳೋದ, ಕುಂಬಾರ ಮನೆ ಹುಡುಗಿ, ಈ ಊರ್ನ ಮದುವೆ ಮಾಡ್ರೆ ಮ್ಯಾಚ್ ಆಗುತ್ತಾ? ಮ್ಯಾಚ್ ಆಗಲ್ಲ. ಅವ್ರ ಮನೆ ಆಚಾರ ವಿಚಾರ ಬೇರೆ, ಅವ್ರ ಊಟ ಬೇರೆ, ಪದ್ಧತಿ ಬೇರೆ. ಈಗ ನೋಡ್ರಿ, ಈಗ ಏನು ಈ ಕೋಟೆಗಳು ಕಟ್ಟೋದು, ಮನೆಗಳು ಕಟ್ಟೋದು, ಆ ತರದೆಲ್ಲ ಒಂದು ಜನಾಂಗ ಇರ್ತದೆ ಅಂತ ಹೇಳಿ. ಇಲ್ಲಿ ಯಾವ್ದಾನ ಒಂದು ಏನು ಯಾವ್ದೋ ಲೆಕ್ಕ ಪಕ್ಕ ಬರೆಯೋರ್ ಮನೆನೋ ಅಥವಾ ಬಟ್ಟೆ ನೇಕಾರರ ಮನೆನೋ ಈ ತರದ್ ಮನೆ ಇರ್ತದೆ ಅನ್ಕೊಳ್ಳಿ. ಅಲ್ಲಿ ಬಿಸಿಲು, ಆ ವಾತಾವರಣ ಬೇರೆ, ಅವ್ರ ಊಟ ಬೇರೆ, ಅವರೆಲ್ಲ ಅಲ್ಲಲ್ಲೇ ಟೆಂಟ್ ಹಾಕಂತ ಇರ್ಬೇಕು, ಅಲ್ಲಲ್ಲೇ ಕೆಲಸ ಮಾಡ್ತಾ ಇರ್ಬೇಕು, ಆ ತರ ಪದ್ಧತಿ. ಇಲ್ಲಿ ಮನೆಯಲ್ಲಿ ಹುಳ ತೆಗಿಯೋದು, ರೇಷ್ಮೆ ತೆಗಿಯೋದು, ನೂಲ್ ಬಾಬಿನ್ ಮಾಡೋದು, ನೇಯೋದು, ಈ ತರದ ಕೆಲಸ ಬೇರೆ. ಇವರು ಮನೆ ವಾತಾವರಣ ಬೇರೆ, ಅವ್ರ ಮನೆ ವಾತಾವರಣ ಬೇರೆ. ಹುಡುಗ ಹುಡುಗಿ ಹೊಂದಾಣಿಕೆ ಆಯ್ತಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಈ ಅಂತರ್ಜಾತಿ ವಿವಾಹಕ್ಕೆ ನಮಗೆ ಅಡೆತಡೆ ಮಾಡೋರು ನಮ್ಮ ಹಿರಿಯರುಗಳು. ಈಗಲ್ಲ, ನಮ್ಮ ಹಿರಿಯರುಗಳು ಮಾಡೋರು. ಆಗು ಸಹ ಅಂತರ್ಜಾತಿ ವಿವಾಹ ಆಯ್ತಿತ್ತು, ಆಲ್ಮೋಸ್ಟ್ ಹೊಂದಾಣಿಕೆ ಅವ್ರು ಆಗ್ದಿರ ಏನಿಲ್ಲ. ಅವಾಗಿಂದನು ಇವಾಗಿನವರೆಗೂ ಅಂತರ್ಜಾತಿ ವಿವಾಹ ಅಲ್ಲೊಂದಿಲ್ಲ ಆಯ್ತಾನೆ ಇರ್ತದೆ, ಆಗಲ್ಲ ಅನ್ನೋದು ಇಲ್ವೇ ಇಲ್ಲ. ನೋಡಿ, ಇವ್ರಿಗೆ ಎಂತಕ್ ನಮ್ಮ ಹಿರಿಯರುಗಳಿಗೆ ಇದಕ್ಕೆ ಕೋಪ ಬರೋದು ಅಂತಂದ್ರೆ, ಇವ್ರು ಎಲ್ಲಿ ನೋಡಿದ್ದಾರೆ ಅಂತಂದ್ರೆ, ನೋಡಿ, ಏನಾರ ಕೆಳಜಾತಿ ಮೇಲ್ಜಾತಿ ಅನ್ನೋ ದೊಡ್ಡ ದುರಂತ ಆಗ್ಬಿಟ್ಟಿದೆ. ಆ ಹುಡುಗನ್ ಏನಾರ ಮದ್ವೆ ಆಗ್ಬಿಟ್ರು ಅಥವಾ ಹುಡುಗಿ ಮದ್ವೆ ಆಗ್ಬಿಟ್ರು ಏನು ಹುಡುಗ ಹುಡುಗಿನ ಕೊಲೆ ಮಾಡೋ ಅಂತ ಹೋಗಿ ತಲುಪ್ಬಿಟ್ಟವ್ರೀಗ. ಅನೇಕ ವರ್ಷಕ್ಕೊಂದ್ 4-5 ಈ ತರದ ಕೊಲೆ ನಡೀತಾನೆ ಇರ್ತದೆ. ಏನ ಲವ್ ಪ್ರೀತಿಸಿ ಹೋಗಿದ್ರು ಹುಡುಗ ಹುಡುಗಿ ಕರ್ಕೊಂಡು ಹಿಡ್ಕೊಂಬಂದು ಕೊಚ್ಬಿಟ್ಟು ಸಾಯಿಸ್ಬಿಟ್ಟು ಬಿಸಾಕ್ಬಿಡ್ತಾರೆ. ಇದು ಎಲ್ಲಿ ಇವ್ರಿಗೆ ಎಲ್ಲಿ ಗೊತ್ತು ಇವ್ರಿಗೆ ಅಂದ್ರೆ, ಈ ಅನೇಕ ಸಿನಿಮಾಗಳ, ಲವ್ ಸಿನಿಮಾಗಳಲ್ಲಿ ಬರೀ ಇದನ್ನೇ ತೋರಿಸಿರೋದು ತುಂಬಾ ವರ್ಷಗಳ ಕಾಲದಿಂದ. ಏನೋ ಹುಡುಗ ಹುಡುಗಿ ಲವ್ ಮ್ಯಾರೇಜ್ ಆಯ್ತವ್ರೆ ಅಂತಂದ್ರೆ ಅವ್ರಿಗೆ ಹೋಗಿ ಅಟ್ಯಾಕು, ಚೇಸಿಂಗು, ಅವ್ರು ಹೊಡಿಯೋದು ಬಡಿಯೋದು, ಕೊನೆಗೆ ಅವ್ರನ್ನ ಬೇರೆ ಪಡಿಸೋದು, ಇಲ್ಲಾಂದ್ರೆ ಹುಡುಗಿನ ಎತ್ತಾಕೊಂಡು ಕೂಡಾಕ್ಬಿಡೋದು, ಹುಡುಗ ಬಿಲ್ಡಿಂಗ್ ಮೇಲೆ ಹಾರ್ಕೊಂಡು ಹೋಗಿ ಹುಡುಗಿನ ಎತ್ತಾಕೊಂಡು ಹೋಗಿ ಮದ್ವೆ ಆಗೋದು, ಇದೆಲ್ಲ ನೋಡಿ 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 ನಾವು ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹೋದ್ರೆ ನಮ್ಗೆ ಇದೇ ಮಾಡ್ಬೇಕು, ಅವ್ರನ್ನ ಕೊಚ್ಚಾಕ್ಬೇಕು, ಕೊಲೆ ಮಾಡ್ಬೇಕು ಅನ್ನೋದೇ ಇವ್ರ ತಲೆಯಲ್ಲಿ ಉಳ್ಕೊಂಬಿಟ್ಟಿದೆ. ಆಮೇಲಿಂದ ಈ ಹಳ್ಳಿಗಳ ಕಡೆ ಅತಿ ಹೆಚ್ಚು ಮೂಢನಂಬಿಕೆ ಏನು, ಅಂತರ್ಜಾತಿ ವಿವಾಹ ಆಗ್ಬಿಟ್ರೆ ಹುಡುಗ ಹುಡುಗಿನ ನಮ್ಮೂರೊಳಗಡೆ ಬಿಡ್ಕೊಳ್ಳಲ್ಲ, ನಮ್ಮೂರಿನ ದೇವಸ್ಥಾನದೊಳಗೆ ಬಿಡ್ಕೊಳ್ಳಲ್ಲ, ನಮ್ಮೂರು ಕಲ್ಯಾಣಿಗಳ ಸ್ನಾನ ಮಾಡಕ್ ಬಿಡಲ್ಲ, ನಮ್ಮೂರ ಹಬ್ಬಗಳು ಕರೆಯಲ್ಲ ಮನೆ ಒಳಗೆ ಊರ್ ಜನ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಈ ಪ್ರೀತಿ ಮದ್ವೆ ಆಗೋರ್ಗೆ ಅತಿ ಹೆಚ್ಚು ತೊಂದರೆ ಕೊಡ್ತಾರೆ ಅಲ್ವಾ? ಇದೊಂದು ಕಾರಣ ಆಗಿರ್ತದೆ. ಆಮೇಲೆ ಅತಿ ಹೆಚ್ಚು ಏನಾಗಿರ್ತದೆ ಅಂತಂದ್ರೆ, ಈ ಪ್ರೀತಿ ಮಾಡೋರಲ್ಲಿ ತುಂಬಾ ಚಿಕ್ಕ ವಯಸ್ಸು, ಏನೋ ಒಂದು 18 ವಯಸ್ಸೋ 20 ವಯಸ್ಸೋ ಅಂತಂದ್ರೆ ಪರವಾಗಿಲ್ಲ, ಅವ್ರಿಗೆ ಪ್ರೀತಿ ಅರಿಯದ ವಯಸ್ಸು, ಇನ್ನ ಪ್ರಪಂಚದ ಜ್ಞಾನ ಇಲ್ಲ ಅಂತಂದ್ರೆ ಪರವಾಗಿಲ್ಲ. ಇವರು 25 ವಯಸ್ಸು, 22, 23, 30 ವಯಸ್ಸು ಅಂತಂದ್ರೆ ನೋಡಿ ಅರ್ಥ ಮಾಡ್ಕೊಬೇಕು, ಅವ್ರಿಗೆ ಅನುಭವ ಇದೆ, ಅವ್ರಿಗೆ ಏನೋ ನಾಲೆಜ್ ಇದೆ, ಸಂಸಾರ ಜಂಜಾಟ ತಿಳ್ಕೊಂಡಿರ್ತಾರೆ, ಸ್ವಲ್ಪ ಹೊರಗಡೆ ಜಗತ್ತಿನ ಅನುಭವ ಇರ್ತದೆ. ಇವ್ರಿಗೆ ನೀವು ಪ್ರೀತಿಸಿ ಮದುವೆ ಆದಂತ ಸಂದರ್ಭದಲ್ಲಿ ಅವ್ರಿಗೆ ನೀವು ಕುಂಡ್ಸ್ ಮಾತಾಡಿ ಅಲ್ವಾ? ಈಗಿನ ಕಾಲದಲ್ಲಿ ಅತಿ ಹೆಚ್ಚು ಪ್ರೀತಿಸೋರು ಪ್ರೀತಿ ಮಾಡಿ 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 ಬಿಟ್ಟೋಗೋರೇನೆ ಅತಿ ಹೆಚ್ಚು ಅರ್ಧಂಬರ್ಧದಲ್ಲಿ. ಅವ್ರ ಮದುವೆವರೆಗೂ ಬಂದು ನಿಮ್ಮ ಹತ್ರ ಧೈರ್ಯವಾಗಿ ಕೇಳ್ತಾವ್ರೆ ಅಂತಂದ್ರೆ ಅವ್ರ ಸತ್ಯವಾದ ಪ್ರೀತಿ ಇರ್ತದೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳೋದಿರ್ತದೆ. ಈಗಿನ ಕಾಲದಲ್ಲಿ ಬೇಕಾಗಿರೋದು ಪ್ರೀತಿನಲ್ಲಿ ಏನು ದುಡ್ಡು, ಮನೆ, ಜಾತಿ ಇದೆಲ್ಲ ಅವಶ್ಯಕತೆನೇ ಇಲ್ಲ. ಯಾರು ಯಾವ ಆ ಜಾತಿ ಆ ಧರ್ಮದ ಕೆಲಸ ಮಾಡ್ತಾನೆ ಇಲ್ವಲ್ಲ, ಎಲ್ಲ ಬೇರೆ ಬೇರೆ ತಾನೆ. ಯಾವ್ದೋ ಜಾತಿ ಹುಟ್ಟಿರ್ತಾರೆ ಆ ಕೆಲಸನೇ ಮಾಡ್ತಾ ಇದ್ದಾರೆ, ಯಾವ್ದಾದ್ರು ಬೇರೆ ಬೇರೆ ಆಟೋ ಕಾರ್ ಓಡಿಸ್ತಾ ಇರ್ತಾರೆ, ಇನ್ನೊಂದು ಬೇರೆ ಬೇರೆ ಕೆಲಸಗಳಲ್ಲಿ ಬೇರೆ ಬೇರೆ ಟೀಚರ್ಗಳಾಗ್ಬಿಟ್ಟಿರ್ತಾರೆ, ಮಾಸ್ಟರ್ಗಳಾಗಿರ್ತಾರೆ, ದೊಡ್ಡ ದೊಡ್ಡ ಆಫೀಸರ್ಸ್ಗಳಾಗಿರ್ತಾರೆ, ಸ್ಕೂಲ್ ಶಾಲೆ ಶಿಕ್ಷಕರಾಗಿ ಏನೇನೋ ಬೇರೆ ಬೇರೆ ವೃತ್ತಿಗೆ ಹೋಗ್ಬಿಟ್ಟಿರ್ತದೆ. ವೃತ್ತಿ ಏನು ಜನ್ಮದಿಂದ ಬಂದಿರ್ತದೆ, ಇದ್ರದ್ದು ವೃತ್ತಿ, ನಮ್ಮ ಜಾತಿ ವೃತ್ತಿ ಅದನ್ನ ಮಾಡ್ತಾ ಇರಲ್ಲ ಅಲ್ವಾ? ಈಗ ಅವ್ರನ್ನ ಕುಣ್ಸ್ ಮಾತಾಡಿ, ಅವ್ರದ್ದು ಒಂದು 3 ತಿಂಗಳು 4 ತಿಂಗಳು ಒಪ್ಪಬೇಡಿ, ನೋಡೋದು ಅವ್ರು ಸತ್ಯವಾಗ ಅವರ, ಅವ್ರು ಪ್ರಾಮಾಣಿಕವಾಗ ಅವರ, ಚರ್ಚೆ ಮಾಡಿ, ಚರ್ಚೆ ಮಾಡಿ ಪರಸ್ಪರ ಒಪ್ಪಿ ಆಮೇಲೆ ಮದುವೆ ಮಾಡಿ. ನಿಮ್ಗೆ ಏನ್ ಇನ್ನೊಂದು ಆಳವಾಗಿ ಮಾಹಿತಿ ಕೊಡ್ತೀನಿ ನೋಡಿ. ನಾವ್ ಇದೆಲ್ಲ ಜಾತಿ ಮದುವೆ ಆಯ್ತಿತ್ತ ಅಥವಾ ಆಯ್ತಿಲ್ವಾ ಅಂತ ಅನ್ನೋದಕ್ಕೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ ನಮ್ಮ ಶಾಸನಗಳಿಂದ ಗೊತ್ತಾಗುತ್ತೆ. ಎಲ್ಲೂ ಸಹ ಯಾವ ಶಾಸನದಲ್ಲೂ ಸಹ 1-1.5 ಸಾವಿರ 2000 ವರ್ಷದ ಶಾಸನದಲ್ಲೂ ಸಹ ಈ ನಕ್ಷತ್ರದವ್ರು ಈ ನಕ್ಷತ್ರ, ಈ ಗೋತ್ರದವ್ರು ಈ ಗೋತ್ರದವ್ರು ಮದುವೆ ಆದ್ರು ಅಂತ ಉಲ್ಲೇಖಗಳಿದೆ ಅಷ್ಟೇನೆ. ಜಾತಿ ಇಂಥ ಜಾತಿಯವ್ರು ಇಂಥ ಜಾತಿಯವ್ರು ಮದುವೆ ಆದ್ರು ಅಂತ ಎಲ್ಲೂ ಇಲ್ಲ. ಯಾವಾಗ ಇದೆಲ್ಲ ಬಂತು ಅಂತಂದ್ರೆ ಈ ಬ್ರಿಟಿಷರು ಬಂದ್ರಲ್ಲ, ಅವಾಗ ಇದು ಅತಿ ಹೆಚ್ಚು ಪ್ರಾಮುಖ್ಯತೆ ತಗೊಂಡಿದ್ದು ಏನು ಅಂತರ್ಜಾತಿ ವಿವಾಹಕ್ಕೆ. ಆಮೇಲಿಂದ ನಮ್ಮ ಈ ಸಂವಿಧಾನ ಬಂದ್ಮೇಲೆ ಈ ಜಾತಿ ನಮ್ಗೆ ಸರ್ಟಿಫಿಕೇಟ್ಗಳು ಬಂತು ನೋಡ್ರಿ, ಈ ಕ್ಯಾಸ್ಟ್ಗಳಿಗೆ ಸವಲತ್ತುಗಳು ನೋಡ್ಬೇಕು ಅಂತ. ಅವಾಗೂ ಸಹ ಇದು ಅತಿ ಹೆಚ್ಚಾಗ್ಬಿಡ್ತು ಅಲ್ವಾ? ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು, ಹೆಂಗ್ ಇತಿಹಾಸ ಬಂದಿದೆ, ಯಾವ ರೀತಿ ಮದ್ವೆ ಆಗಿದ್ದಾರೆ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂತ ಅರ್ಥ ಮಾಡ್ಕೊಂತ ಹೋಗ್ಬೇಕು ನೋಡಿ. ಇನ್ನೊಂದು ದೊಡ್ಡ ದುರಂತ ಅಂದ್ರೆ ಈ ಪ್ರೀತಿಸಿ ಮದ್ವೆ ಆಯ್ತಾರಲ್ಲ, ಇವ್ರದ್ದು ಅಪ್ಪ ಅಮ್ಮನ್ ಹೇಳ್ದಿರ ಕೇಳಿದಿರ ಒಪ್ಲಿಲ್ಲ ಅಂತಂದ್ರೆ ಮನೆ ಬಿಟ್ಟು ಹೋಗ್ಬಿಟ್ಟು ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಇದು ನಾನು ಒಪ್ಪೋದೇ ಇಲ್ಲ ಕಡಖಂಡಿತವಾಗಿ. ನಿಮ್ದು ಅಷ್ಟು ಸತ್ಯವಾದ ಪ್ರೀತಿ ಅಂತಂದ್ರೆ ನೀವು ತಂದೆ ತಾಯಿಗೋಸ್ಕರ ಅವ್ರಿಗೆ ಹೇಳಿ ಒಪ್ಸಿ, 6 ತಿಂಗಳಾಗ್ಲಿ ವರ್ಷ ಆಗ್ಲಿ ಕಾಯಿರಿ. ಈ ತರ ಒಪ್ಸಿ ಕಾಯ್ದು ಮದ್ವೆ ಆಗೋರ ನಿಜವಾದ ಪ್ರೀತಿ ಮಾಡ್ತಾ ಇರ್ತಾರೆ. ನೀವು ಅವ್ರಿಗೆ ದಯವಿಟ್ಟು ಅವ್ರಿಗೆ ಪ್ರಾಮುಖ್ಯತೆ ಕೊಡಿ. ಯಾವ ಹೆಣ್ಮಗು ಸಹ ದಡ್ರಾಗಿರೋದಿಲ್ಲ. ಫಸ್ಟ್ ಹೆಣ್ಮಗಳಾಗ್ಲಿ ನೋಡೋದು ಅವ್ರ ಮನೆಯಲ್ಲಿರುವ ತಂದೆ ತಾಯಿ ಅಣ್ಣ ತಮ್ಮಂದ್ರ ಏನ್ ಗುಣ ಇರ್ತದೆ, ಆ ಗುಣನ ಆ ಹುಡುಗನಲ್ಲಿ ನಾಟಿರ್ತಾರೆ. ಆ ಹುಡುಗನು ಸಹ ಅವ್ರ ಮನೆಯಲ್ಲಿರುವ ಅಕ್ಕ ತಂಗಿ ಅಣ್ಣ ತಮ್ಮಂದ್ರು ಆ ತರ ಗುಣ ಇರುವಂತ ಹುಡುಗಿ ಆಗಿರೋದ್ರಿಂದ ಅವ್ರು ಏನ್ ಆಲ್ಮೋಸ್ಟ್ ಒಂದ್ ವರ್ಷ 6 ತಿಂಗಳು ಪ್ರೀತಿ ಮಾಡಿರ್ತಾರಲ್ವಾ, ಒಬ್ರಿಗೊಬ್ರು ಅರ್ಥ ಚೆನ್ನಾಗ್ ಮಾಡ್ಕೊಂಡಿರ್ತಾರೆ ಅಲ್ವಾ. ಅದಕ್ಕೋಸ್ಕರ ಅವ್ರು ಅಷ್ಟು ನಿಮ್ಗೆ ಪ್ರೀತಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಮದ್ವೆ ಅಂತದವರೆಗೂ ಹೋಗೋದು. ಫಸ್ಟ್ ನೋಡಿ, ಯಾವ ಹೆಣ್ಮಕ್ಳು ಸಹ ಒಂದು ಆರ್ಥಿಕವಾಗಿ ನೋಡ್ತಾರೆ, ಹುಡುಗ ಚೆನ್ನಾಗ್ ಸಂಪಾದನೆ ಮಾಡ್ತಾನ ಅಥವಾ ಅವರು ಮನೆ ಬ್ಯಾಕ್ ಗ್ರೌಂಡ್ ಹೆಂಗಿದೆ ಎಲ್ಲ ತಿಳ್ಕೊಂಡು ಆಮೇಲಿಂದನೇ ಮದ್ವೆಗೆ ಸಿದ್ಧ ಆಗೋದು. ಏಕಾಏಕಿ ಬಾಪ ಲವ್ ಮಾಡ್ದ ನಡಿ ಮದ್ವೆ ಆಗ್ಬಿಡೋದು ಅಂತ ಯಾರು ಹೋಗೋದಿಲ್ಲ. ಅಂತ ದಡ್ಡ ಹುಡುಗರು ಈಗಿನ ಕಾಲದಲ್ಲಂತೂ ಇಲ್ವೇ ಇಲ್ಲ. ಅವ್ರು ಫಸ್ಟ್ ನೋಡೋದೇ ಹುಡುಗ ಮ್ಯಾಚಿಂಗ್ ನೋಡ್ಕಂತಾರೆ, ಇಲ್ಲಾಂದ್ರೆ ನೆಕ್ಸ್ಟ್ ಆರ್ಥಿಕವಾಗಿ ಚೆನ್ನಾಗಿದಾನ, ಮನೆ ಅನುಕೂಲವಾಗಿದ್ಯಾ, ಆಮೇಲೆ ಒಳ್ಳೆ ಹುಡುಗನ ಒಳ್ಳೆ ಗುಣವಂತನ ಅನ್ನೋದು ನೋಡ್ತಾರೆ. ಅತಿ ಹೆಚ್ಚು ಡಿಸೈಡ್ ಆಗೋದು ಇದ್ರಲ್ಲಿ. ನೀವು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಮಾಡ್ತೀರಾ, ಬ್ರೋಕರ್ ಒಂದ್ ಹುಡುಗನ್ ತೋರ್ಸಿರ್ತಾನೆ, ಹುಡುಗಿ ಫೋಟೋ ತೋರ್ಸಿರ್ತಾರೆ, ಇಬ್ರು ಸೇರ್ತಾರೆ, ಮನೇಲಿ ಕೂತ್ಕೊಂಡು ಒಂದ್ ದಿವಸ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡಿ ಕಳ್ಸೇ ಬಿಡ್ತೀರಾ. ಏನ್ ಅಂತದ್ ಏಮ ನೋಡಿರ್ತೀರಾ? ಯಾವ್ದು ಇಲ್ಲ. ಎಲ್ಲೋ ಮ್ಯಾಟ್ರಿಮೋನಿ ಅಂತೂ ಇನ್ನೂ ದೊಡ್ಡ ದುರಂತ, ಅದೆಲ್ಲ ಮ್ಯಾಚಿಂಗ್ ಆಗೋದೇ ಇಲ್ಲ. ಆದ್ರೆ ಈ ಪ್ರೀತಿ ವಿಷಯದಲ್ಲಿ ಅವರೆಲ್ಲ ಮನೆಗಡೆ ತಿಳ್ಕೊಂಡಿರ್ತಾರೆ, ಮನೆ ಆಗು ಹೋಗೋದೆಲ್ಲ ನೋಡಿರ್ತಾರೆ, ಎಲ್ಲ ನೋಡಿರ್ತಾರೆ. ಮದುವೆ ಮಾಡಿದ್ರು ತಪ್ಪೇನಿಲ್ಲ. ಆದ್ರೆ ನಾನೊಂದು ವಿಷಯ ಹೇಳ್ತೀನಿ, ಹುಡುಗರು ನೀವು ಪ್ರೀತಿಸಿ ಮದುವೆ ಆಗಿ ಮನೆ ತಂದೆ ತಾಯಿ ಹೇಳ್ಬಿಟ್ಟೆ ಹೋಗ್ಬೇಕು, ಮನೆಗೆ ಅವ್ರು ಒಪ್ಸೆ ಮದುವೆ ಆಗ್ಬೇಕು. ಅವ್ರು ಒಪ್ಲಿಲ್ಲ ಅಂತಂದ್ರೆ ಒಂದ್ ವರ್ಷ ಒಂದೂವರೆ ವರ್ಷ ಆದ್ರೂ ಒಪ್ಲಿಲ್ಲ ಅಂತಂದ್ರೆ ಆಮೇಲಿಂದ ಅವ್ರಿಗೆ ಒಪ್ಸಿ ನಿಮಗೇನು ಸಂವಿಧಾನದ ಅಡಿನಲ್ಲಿ 18 ವರ್ಷ ಹುಡುಗಿಗೆ 21 ವರ್ಷ ಹುಡುಗಂಗೆ ಅಂತ ಹೇಳಿದ್ರೆ ಅದನ್ನ ದಾಟಿದೆ ಅಂತಂದ್ರೆ ನೀವು ನೇರವಾಗಿ ಹೋಗಿ ಆಮೇಲೆ ಮದ್ವೆ ಆಗಿ. ಅದು ಬಿಟ್ಬಿಟ್ಟು ಮನೇಲಿ ಒಂದ್ ಸಣ್ಣದಾಗಿ ಹೇಳಿದಿರ ಏನು ಮಾಡ್ದಿರ ಓಡೋಕ್ ಮದ್ವೆ ಆದ್ರೆ ಪಾಪ ಎತ್ತ ತಂದೆ ತಾಯಿ ನಿಮ್ಗೋಸ್ಕರ ಅನ್ನ ನೀರು ತಿಂದಿರ ಒಂದೊಂದ್ ರೂಪಾಯಿ ಎತ್ತಿಟ್ಟು ನಿಮ್ನೆಲ್ಲ ಓದ್ಸೋದಕ್ಕೆ ಒಳ್ಳೆ ಬಟ್ಟೆಗೆ ಜೀವನನೇ ಸವಸಿರ್ತಾರೆ. ಅವ್ರನ್ನ ನಾವು ದ್ರೋಹ ಮಾಡಿ ಮನೆ ಬಿಟ್ಟು ಹೋಗ್ಬಿಟ್ಟು ಹತ್ರ ಮದ್ವೆ ಆಗೋ ತಪ್ಪಲ್ವಾ? ನೀವು ಸಹ ಹಿರಿಯರು ಇನ್ ಮುಂದೆ ಈ ತರ ಪ್ರೀತಿಸಿ ಮದ್ವೆ ಆಗೋರ್ಗೋಸ್ಕರ ಅವ್ರಿಗೂ ಅವಕಾಶ ಕೊಡಿ, ಅವರಲ್ಲಿರೋ ಸತ್ಯಗಳನ್ನ ನೋಡಿ, ಅವರಲ್ಲಿರೋ ಇದನ್ನೆಲ್ಲ ನೋಡಿ, ಹುಡುಗನ ವ್ಯಕ್ತಿತ್ವ ನೋಡ್ಬೇಕು. ಫಸ್ಟ್ ಕ್ಯಾರೆಕ್ಟರ್ ಮುಖ್ಯ. ಎಷ್ಟೇ ದುಡ್ಡಿರೋ ನೀವು ಮದುವೆ ಮಾಡ್ಬೋದು, ಅವನ ಹತ್ರ ಒಳ್ಳೆ ನಡತೆ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಕುಡ್ಕಾಗಿದ್ರೆ ಏನ್ ಮಾಡ್ತೀರಾ? ಡ್ರಗ್ಸ್ ಅಡಿಕ್ಟ್ ಆಗಿದ್ರೆ ಏನ್ ಮಾಡ್ತೀರಾ? ಕುಟುಂಬದಲ್ಲಿ ಅತ್ತೆ ಮಾವದಿರು ಕಿರುಕುಳ ಕೊಡೋರಾಗಿದ್ರೆ ಏನ್ ಮಾಡ್ತೀರಾ? ಬಡವ್ರ ಮನೆ ಹೆಣ್ಮಕ್ಳು ಅಂದ್ಬಿಟ್ಟು ಹಿಂಸೆ ಕೊಟ್ರೆ ಏನ್ ಮಾಡ್ತೀರಾ ಅಲ್ವಾ? ಅಥವಾ ಏನು ಹುಡುಗರಾಗಿರ್ಬೋದು, ಆಮೇಲಿಂದ ಹೋಗ್ಬಿಟ್ಟು ದೊಡ್ಡ ದೊಡ್ಡ ದುರಂತಕ್ಕೆ ಹೋಗಿ ತಲುಪ್ತಾ ಇದೆ. ಈಗೆಲ್ಲ ನಾವು ನೋಡ್ತಾ ಇದೀವಿ. ಪ್ರೀತಿ ಮ್ಯಾರೇಜ್ಗಳೇ ಏನು ಮಿಸ್ಟೇಕ್ ಮಾಡ್ಕೊಳ್ಳೋದು, ಇವರು ಮನೆ ಬಿಟ್ಟು ಹೋದಾಗ ಮನೆ ಏನು ಸ್ನೇಹಿತರೆಲ್ಲ ಮದುವೆ ಮಾಡ್ಬಿಡ್ತಾರೆ. ಈ ಸಂಸಾರ ಮಕ್ಳು ಗಿಕ್ಳು ಆಗ್ಬಿಟ್ರೆ ಆರ್ಥಿಕವಾಗಿ ನೆರವಿರಲ್ಲ, ಅವ್ರಿಗೆ ಕಾಯಿಲೆ ಕಸಾಲೆ ಬಂದ್ರೆ ನೋಡ್ಕೊಳ್ಳೋರು ಇರಲ್ಲ. ಇದೆಲ್ಲ ದೊಡ್ಡ ದುರಂತ. ಈಗ ಅದನ್ನೆಲ್ಲ ಸ್ವಲ್ಪ ಆಧುನಿಕ ಜಗತ್ ಬಂದಂಗೆ ಬಂದಂಗೆ ನೀವು ಸಹ ಮನೆಯಲ್ಲಿ ಒಪ್ಪಿ ಅವ್ರಿಗೆ ಮದ್ವೆ ಆಗೋದಕ್ಕೆ ಒಂದ್ 3 ತಿಂಗಳು 6 ತಿಂಗಳು ಟೆಸ್ಟ್ ಮಾಡಿ, ಅವ್ರ ಇನ್ನೂ ಆನೆಸ್ಟ್ ಆಗಿ ಅವ್ರನ್ನ ಪ್ರೀತಿಸ್ತಾರ, ಇನ್ನ ಅದ್ರಲ್ಲೇ ಇದಾರ, ಅವ್ರು ಒಪ್ತಾ ಇಲ್ವಾ ಬಿಡ್ತಾ ಇಲ್ವಾ, ಬೇರೆ ಮದ್ವೆ ಆಗ್ತಾ ಇಲ್ಲ, ಇದನ್ನ ಅವರೇ ಮದ್ವೆ ಆಯ್ತೀನಿ ಅಂತ ಹೇಳ್ತಾನೆ ಇದಾರೆ ಅಂತಂದ್ರೆ ಅವ್ರು ನಿಜವಾಗ್ಲೂ ನಾಟಕೀಯವಾದ ಮದುವೆ ಪ್ರೀತಿ ಆಗಿರೋದಿಲ್ಲ. 100% ಅವ್ರು ನೀವು ಮದುವೆ ಮಾಡೋದು ಅಂದ್ರೆ ನೂರಾರು ಕಾಲ ಅವ್ರು ಇರೋಷ್ಟು ಕಾಲ ನಿಜವಾಗ್ಲೂ ಅನ್ಯೋನ್ಯವಾಗಿ ಬದುಕಿ ಬಾಳೆ ಬಾಳ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೇನೆ. ಅಂತರ್ಜಾತಿ ವಿವಾಹಕ್ಕೆ ಎಂತಕ್ಕೆ ನಮ್ಮ ಹಿರಿಯರುಗಳು ಒಪ್ತಿಲ್ಲ ಅಂತಂದ್ರೆ, ನಮ್ಮ ಆಗಿನ ಆಚಾರ ವಿದ್ಯದ ಪದ್ಧತಿ ಬೇರೆ, ಈ ಮನೆ ಆಚಾರ ವಿಚಾರ ಪದ್ಧತಿ ಬೇರೆ. ಅದಕ್ಕೆ ಅವ್ರನ್ನ ಮದುವೆ ಮಾಡೋದಕ್ಕೆ ಅಡೆತಡೆ ನೀಡ್ತಾ ಇದ್ರು. ಇನ್ನೊಂದು ಇದೆಲ್ಲ ಕೋಪ ಮಾಡ್ಕೊಂತಾರೆ ಅಂದ್ರೆ ಈ ಸಿನಿಮಾ ಎಫೆಕ್ಟ್ ಅಷ್ಟೇನೆ, ಇನ್ನೇನ್ ಅವ್ರಿಗೇನ್ ವೈಯಕ್ತಿಕವಾಗಿ ಅವ್ರನ್ನ ಇದ್ ಮಾಡ್ಬೇಕು ಅಂತಲ್ಲ. ಇನ್ನ ಆ ಊರಿನ ವಾತಾವರಣ ಇನ್ನೊಂದ್ ದೊಡ್ಡ ದೊಡ್ಡ ದುರಂತ ಅಂತಂದ್ರೆ ಅಕ್ಕಪಕ್ಕದವ್ರು ಏನ್ ಅನ್ಕೊಂಡ್ಬಿಡ್ತಾರೆ, ಊರ್ ಜನ ಏನ್ ಅನ್ಕೊಂಡ್ಬಿಡ್ತಾರೆ, ನಮ್ ಮರ್ಯಾದೆ ಏನಾಯ್ತದೆ ಅನ್ನೋದ್ ನೋಡಕ್ಕೆ ಹೋಗ್ಬೇಡಿ. ನಿಮ್ ಮಕ್ಳಿಗೆ ನಿಮ್ ಮನೆಗೆ ಏನಾರ ಕಷ್ಟ ಬಂತು ಅವ್ರ ಊರ್ ಜನ ಬರ್ತಾರ ಅಥವಾ ನಾಲ್ಕ್ ಜನ ಬರ್ತಾರ? ನಾಲ್ಕ್ ಜನ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ. ನೀವು ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೂ ಮಾತಾಡ್ತಾರೆ. ಅದೇ ಈ ಹುಡ್ಗ ಪ್ರೀತಿಸ್ ಮದ್ವೆ ಹುಡ್ಗ ಅನ್ಯೋನ್ಯವಾಗಿ ಚೆನ್ನಾಗಾಗಿ ಚೆನ್ನಾಗಿ ಆರ್ಥಿಕವಾಗಿ ತುಂಬಾ ಶ್ರೀಮಂತರಾದ್ರೆ ಅದೇ ಜನ ಊರ್ ಜನನೇ ರೆಡ್ ಕಾರ್ಪೆಟ್ ಹಾಕಿ ಒಳಗಡೆ ಸ್ವಾಗತ ಮಾಡ್ಕೊಂಡು, ಅಯ್ಯೋ ನಮ್ಮೂರಳಿಯ ನಮ್ಮ ನೆಂಟ್ರು ಅಂದ್ಬಿಟ್ಟು ನಾವೇ ನಮ್ಮೂರ್ ಹುಡುಗಿ ಅಂತ ಅಂದ್ಬಿಟ್ಟು ಹೇಳಿ ಹೇಳ್ತಾರೆ ಅಲ್ವಾ? ಆ ಊರ್ ಜನಕ್ಕೋಸ್ಕರ ಅವ್ರನ್ನೆಲ್ಲ ಹೋಗಿ ಪ್ರೀತಿ ಪ್ರೇಮ ಮಾಡಿರೋ ಹುಡುಗರೆಲ್ಲ ಬಲಿ ಕೊಡ್ಬೇಡಿ. ನೋಡಿ, ಇನ್ನ ಒಂದ್ ಸೇರ್ಸಕ್ ಇಷ್ಟಪಡ್ತೀನಿ. ಆಧ್ಯಾತ್ಮಿಕವಾಗುನು ನಮ್ಮ ಏನು ಹಿಂದೂ ಧರ್ಮದಲ್ಲಿ ಏನಾದ್ರು ಇದೆಯಾ ಈ ಪ್ರೀತಿ ಮದ್ವೆಗೆ ಅಡೆತಡೆ ಇಲ್ಲ ಇದೆಯಾ ಅಂದ್ರೆ ಎಲ್ಲೂ ಇಲ್ಲ. ನೋಡಿ, ನಮ್ಮ ಮೊದಲನೇ ಪ್ರೀತಿ ಯಾರ್ದು ಅಂತಂದ್ರೆ ಶಿವ ಪಾರ್ವತಿದು. ನೋಡಿ, ಅವ್ರದ್ದು ಲವ್ ಪ್ರೀತಿನೇ, ಪ್ರೀತಿಸದೇನೆ ಮದ್ವೆ ಆಗಿದ್ದು ಸತೀದೇವಿನು ಮತ್ತೆ ನಮ್ಮ ಮಹಾದೇವ. ಆಮೇಲಿಂದ ನಮ್ಮ ಕೃಷ್ಣ ಮತ್ತೆ ರಾಧೆದು ಇದೆ. ಮತ್ತೆ ನಮ್ಮ ಶ್ರೀನಿವಾಸ ವೆಂಕಟೇಶ್ವರ ಏನಿದೆ ಅವರು ಪದ್ಮಾವತಿ ಮತ್ತೆ ವೆಂಕಟೇಶ್ವರ ಅವ್ರ ಪ್ರೀತಿನೂ ಇದೆ. ನಮ್ಮ ಏನು ದೇವನ್ ದೇವತೆಗಳು ಸಹ ಪ್ರೀತಿಸೇನೆ ಮದುವೆ ಆಗಿದ್ದಾರೆ ಅಲ್ವಾ? ಈಗ ನಾನ್ ನಿಮ್ಗೆ ತುಂಬಾ ಉದ್ದಕ್ಕೆ ಏನು ಮಾತಾಡಕ್ ಹೋಗೋದಿಲ್ಲ. ಯಾರು ಸಹ ಈಗಿನ ಕಾಲದಲ್ಲಿ ದಡ್ರಿರೋದಿಲ್ಲ. ಮಕ್ಕಳು ತುಂಬಾ ಬುದ್ಧಿವಂತರಾಗಿದ್ದಾರೆ, ತುಂಬಾ ವಿಚಾರವಂತರಾಗಿದ್ದಾರೆ. ಅವರೆಲ್ಲವನ್ನು ತಿಳ್ಕೊಂಡು ಮುಂದುವರಿತಾ ಇರ್ತಾರೆ. ನೀವು ಸಹ ತಾಳಕ್ ತಕ್ಕನಾಗೆ ಅನುಕೂಲವಾಗಿ ಅವ್ರಿಗೆ ಮಕ್ಕಳ ಆಶೀರ್ವಾದ, ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದೇ ತಾನೇ ನಿಮ್ಮ ಹಿರಿಯರ ಮನೆಯಲ್ಲಿರುವಂತ ನಮ್ಮ ಎಲ್ಲರದು ಕರ್ತವ್ಯ ಆಗಿರ್ತದೆ. ಅವ್ರನ್ನ ಕುಣಿಸಿ ಮಾತಾಡಿ ಏನು ಬಗೆಹರಿಸಿ ಹೋಗೋಣ. ನೋಡಿ, ಅದು ಬಿಟ್ಟು ಬೇರೆ ಧರ್ಮದ ಏನಾದ್ರು ಮದ್ವೆ ಆಯ್ತು ಅಂತಂದ್ರೆ, ಅಥವಾ ಏನು ಮುಸ್ಲಿಂ ಹುಡುಗ ನಮ್ ಹಿಂದೂ ಹುಡುಗಿ ಮದ್ವೆ ಆಯ್ತದೆ ಅಂದ್ರೆ ಅದು ಅಡೆತಡೆ ತರ್ಬೇಕಾಗುತ್ತೆ. ಏನಕ್ಕೆ ಅಂತಂದ್ರೆ ಅವ್ರ ಆಚಾರ ವಿಚಾರ ಬೇರೆ, ಏಕಾಏಕಿ ತುಂಬಾ ಬದಲಾವಣೆ ಆಗ್ಬಿಡ್ತದೆ. ಅಥವಾ ಕ್ರಿಶ್ಚಿಯನ್ಸ್ ಹುಡುಗಿ ನಮ್ಮ ಹಿಂದೂ ಹುಡುಗಿ ಈ ತರದಾದ್ರೆ ತುಂಬಾ ಅಡೆತಡೆ ತರಬೇಕು. ಅದನ್ನ ತುಂಬಾ ಕೂಲಂಕುಷವಾಗಿ ನೋಡಿ ಮಾಡಿ ಮದ್ವೆ ಮಾಡ್ಬೇಕು. ಆದ್ರೆ ನಮ್ಮ ಹಿಂದೂ ಅಂದ್ರೆ ಹಿಂದೂ ಹುಡುಗಿ ಹಿಂದೂ ಹುಡುಗ ಅಂತಂದ್ರೆ ಏನ ಮನೇಲಿ ವ್ಯತ್ಯಾಸ ಇರೋದಿಲ್ಲ. ಸ್ವಲ್ಪ ಪೂಜೆ ಪುನಸ್ಕಾರ ಹಿಂದೂ ಮುಂದೆ ಇರ್ಬೋದು, ಸ್ವಲ್ಪ ಊಟದ ಪದ್ಧತಿ ಹಿಂದೆ ಮುಂದೆ ಆಗ್ಬೋದು, ಅನುಸರಿಸ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ನಾವು ಅವ್ರಿಗೂ ಸಹ ಒಂದು ಮನುಷ್ಯತ್ವ ನೋಡಿ, ಅವರಲ್ಲೂ ಸಹ ಒಂದು ಗುಣನ ನೋಡಿ ಮಕ್ಳಿಗೂ ಸಹ ಸ್ವಾತಂತ್ರ್ಯ ನೀಡ್ಬೇಕು. ಇಲ್ಲಾಂದ್ರೆ ಇಷ್ಟ ಆಗಿರೋ ಮದ್ವೆ ಆಗಿಲ್ಲ ಅಂತಂದ್ರೆ ಅವ್ರ ಜೀವನ ಪರ್ಯಂತ ಕೊರಗೋ ಎಷ್ಟೋ ಜನ ನಾವು ನೋಡಿದೀವಿ. ಮನೆಯವರ ಏನು ಅಪ್ಪ ಅಮ್ಮನ ಇದಕ್ಕೆ ಮದ್ವೆ ಆಗ್ಬಿಟ್ ಪಾಪ, ಆಮೇಲಿಂದ ಸ್ವಲ್ಪ ದಿವಸ ಆದ್ಮೇಲೆ ತುಂಬಾ ನರಳಿ ನರಳಿ ಹಿಂಸೆ ಪಡ್ತಾ ಇರ್ತಾರೆ. ನೀವು ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ನೀವು ಸಹ ಅವ್ರ ಜೊತೆ ಇರೋದಿಲ್ಲ. ಆಮೇಲೆ ದಾಂಪತ್ಯದಲ್ಲಿ ಕಲಹ ಬಂತು ಅಂತಂದ್ರೆ ಮದ್ವೆ ಮಾಡಿಸ್ತಾರೆ, ಯಾರು ಸಹ ಹತ್ರ ಸುಳಿಯೋದಿಲ್ಲ. ಈ ತರ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮದ್ವೆ ಆಗಿ ಲವ್ ಮಾಡಿ ಮದ್ವೆ ಆಗಿದ್ದಾರೆ, ಅವರಲ್ಲಿ ಎಲ್ಲರ ಹತ್ರ ಜಯಿಸ್ಬೇಕು ಅನ್ನೋ ಛಲ ಇರ್ತದೆ. ಅವ್ರು ಚೆನ್ನಾಗಿ ಬಾಳಿ ಬದುಕೇ ಬದುಕ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರನ್ನು ಪ್ರೀತಿಸದ, ಎಲ್ಲರೂ ಪ್ರೀತಿಯಲ್ಲೇ ದೇವ್ರಿರೋದು. ಆ ಪ್ರೀತಿಗೆ ನಾವು ಸಹ ಸ್ವಾತಂತ್ರ್ಯ ನೀಡೋಣ. ಎಲ್ಲರ ಪ್ರೀತಿಯಲ್ಲಿ ಏನು ಸಂತೋಷವಾಗಿ ಅನ್ಯೋನ್ಯವಾಗಿ ಕುಟುಂಬಗಳನ್ನ ಕಟ್ಟೋದಕ್ಕೆ ಮುಂದಾಗೋಣ. ಆರೋಗ್ಯಕರವಾದ ಸಮಾಜ ನಿರ್ಮಾಣ ಮಾಡೋದ. ನಾನು ಇದರಿಂದ ನಿಮ್ಗೆ ಏನಾರ ದುಃಖ ಕೊಡ್ಬೇಕು ಮತ್ತೆ ಬೇಜಾರ್ ಮಾಡ್ಬೇಕು ಅನ್ನೋ ಮಾತಾಡೋ ಉದ್ದೇಶ ಅಲ್ಲ. ವೈಜ್ಞಾನಿಕವಾಗೂ ತಿಳಿಸಿದ್ದೀನಿ, ಎಲ್ಲ ಫುಲ್ಲು ಸಂಪೂರ್ಣವಾಗಿ ನನ್ಗೇನ್ ಗೊತ್ತು ಅಷ್ಟು ಸಹ ತಿಳಿಸಿದ್ದೀನಿ. ಇನ್ನೇನಾರ ಪ್ರಶ್ನೆ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನು ಸಹ ಯಾರಿಗಾನ ಉಪಯೋಗ ಆಗ್ ಬಂದ್ರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.